ಬಂದ ಸುರೇಶ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ದದಲ್ಲಿ ಭಾರತದ ಗೆಲುವಿನ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಹಿನ್ನೆಲೆ ಕಾರ್ಗಿಲ್ ವಿಜಯ ದಿವಸ್ ಆಚರಣೆಗೆ ಭಾರತ ಸೇನೆಯ ಮೂವತ್ತೈದು ಜನ ಫೀಲ್ಡ್ ರೆಜಿಮೆಂಟಿನ commanding officer colonel Sridhar Rajan ನೇತೃತ್ವದಲ್ಲಿ ಇಪ್ಪತ್ತೆಂಟು ದಿನಗಳ ಕಾಲ ನಾಲ್ಕು ಸಾವಿರ ಕಿಲೋಮೀಟರ್ಗಳನ್ನ ಮದುರೈನಿಂದ ಲಡಾಖ್ವರೆಗೂ ಹಮ್ಮಿಕೊಳ್ಳಲಾಗಿದೆ. ಶುಕ್ರವಾರ ಮಧುರೈನಲ್ಲಿ ಚಾಲನೆ ನೀಡಿದ ಈ ರ್ಯಾಲಿ ಮೂರು ದಿನಗಳಿಂದ ಸಾಗಿ ಇಂದು ಚಿಕ್ಕಬಳ್ಳಾಪುರ ತಲುಪಿತು. ಚಿಕ್ಕಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿ ಚೊಕ್ಕಹಳ್ಳಿ ಬಳಿ ಇರೋ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಸಿಬ್ಬಂದಿ ಇವರನ್ನ ಬರಮಾಡಿಕೊಂಡ್ರು. ಈ ರ್ಯಾಲಿ ಸತತವಾಗಿ ನಾಲ್ಕು ಸಾವಿರ ಕಿಲೋಮೀಟರ್ ಸಾಗಬೇಕಿದೆ. ಮಧುರೈನಿಂದ ಲಡಾಖ್ವರೆಗೂ ಇಪ್ಪತ್ತೆಂಟು ದಿನಗಳ ಕಾಲ ನಡೆಯುವ ಈ ರ್ಯಾಲಿ ಉಸ್ತುವಾರಿಯನ್ನ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ವಹಿಸಿಕೊಂಡಿದೆ. ಬೈಕ್ ರ್ಯಾಲಿಯಲ್ಲಿ ಬಂದ ಒಂಬತ್ತು ಜನ ಯೋಧರಿಗೆ ಬೈಪಾಸ್ ಬಳಿ ಇರುವ ಅಪ್ಪಾಲು ಹರೀಶ್ ರವರ H P petrol bunk T R S fuel park ರವರಿಂದ ಯೋಧರಿಗೆ ಗೌರವ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಇಬ್ಬರು ಯೋಧರು ತಮ್ಮ ಕಾರ್ಗಿಲ್ ಯುದ್ಧದ ವಿಜಯ್ ದಿವಸ್ ಆಚರಣೆಗೆ ಇಪ್ಪತ್ತೆಂಟು ದಿನಗಳ ಕಾಲ ನಡೆಯುವ ಬೈಕ್ ರ್ಯಾಲಿ ಲಡಾಖ್ನಲ್ಲಿ ಅಂತ್ಯಗೊಳಿಸುವುದರ ಮೂಲಕ ಕಾರ್ಗಿಲ್ ವಿಜಯ್ ದಿವಸ್ ಆಚರಣೆ ಮಾಡುವುದಾಗಿ ಹರ್ಷ ವ್ಯಕ್ತಪಡಿಸಿದ್ರು. ಈ ವೇಳೆ ಎಚ್ಪಿ ಪೆಟ್ರೋಲ್ ಬಂಕ್ ಮಾಲೀಕರಾದ ಅಪ್ಪಾಲು ಹರೀಶ್, ಸಿಎಸ್ ಇಂದ್ರಾಣಿ, ಮ್ಯಾನೇಜರ್ ಭರತ್, ಬಾಲಕೃಷ್ಣ, ರಾಜೇಂದ್ರ ಇತರರು ಉಪಸ್ಥಿತರಿದ್ದರು.
ನಾವು ಹನ್ನೆರಡನೇ ಈ ತಿಂಗಳು ಹನ್ನೆರಡನೇ ತಾರೀಕು ಧನುಷ್ಕೋಟಿಯಿಂದ ಸ್ಟಾರ್ಟ್ ಮಾಡೋದು ಈ ಎಕ್ಸ್ಪೆಡಿಷನ್ನ. ಅಲ್ಲಿಂದ ಬಂದು ನಾವು ಆ, ದಿಲ್ಲಿವರೆಗೂ ಹೋಗ್ತೀವಿ. ಆ, ಅಸ್ಸಾಮಿಂದ ಬಂದ್ಬಿಟ್ಟು ಇದು ಡಿಂಜನಿಂದ ಡಿಂಜನಿಂದ ಒಂದು ಟೀಮ್ ಬರ್ತಿದೆ ಮತ್ತು ಈ ಕಡೆ ದ್ವಾರಕಾಯಿಂದ ಇನ್ನೊಂದು ಟೀಮ್ ಬರ್ತಿದೆ. ಒಟ್ಟು ಮೂರು ಟೀಮ್ ಬಂದು ಡೆಲ್ಲಿಯಲ್ಲಿ ಸೇರ್ತೀವಿ. ಡೆಲ್ಲಿಯಲ್ಲಿ ಸೇರಿ ಮತ್ತು ಅಲ್ಲಿಂದ ಎರಡು ಟೀಮು ಡಿವೈಡ್ ಆಗ್ಬಿಟ್ಟು ಮತ್ತೆ ನಾವು ದ್ರಾಸ್ವರೆಗೂ ಹೋಗ್ತೀವಿ. ಈ ಎಕ್ಸ್ಪೆಡಿಷನ್ಗೆ ಎಚ್ ಪಿ ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ. ಹೀರೋ ಅವರು ಬೈಕ್ಸ್ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ಹಾಗಾಗಿ ಹೋಗ್ತಾ ದಾರಿಯಲ್ಲಿ ಈ ಥರ ಕಾರ್ಗಿಲ್ ಯುದ್ಧ ಆದಾಗ ತೀರೋಗಿರೋ ಮ- ಮಕ್ಕಳಾಗಲಿ, ಅವರ ಹಸ್ಬೆಂಡ್ ಆಗಲಿ, ಅವ್ರಿಗೆಲ್ಲ ಹೋಗ್ತಾ ದಾರಿಯಲ್ಲಿ ನಾವು ಫೆಸಿಲಿಟೇಟ್ ಮಾಡಿ ಅಲ್ಲಿಂದ ಹಾಗೆ ಮುಂದಕ್ಕೆ ಹೋಗ್ತೀವಿ.
Uh, this is my Delta five team under guidance of Lieutenant Colonel uh, Manoj Nair. I am leading this team uh, from south, uh, that, that is Dhanushkodi, and will be moving till uh, Dras via Delhi. So this expedition started on twelfth of uh, June, and after covering almost four thousand kilometers and after twenty-eight days, we'll be completing our uh, expedition and will be reaching.
Everybody. Uh, we, Hindustan Petroleum Corporation Limited, uh, we are having a partnering with the Indian Army, and we are very privileged that Indian Army has chosen us for fueling the uh, whatever the petrol is required for the en routing for this one to celebrate the twenty-fifth year of the Kargil Divas. And we are very proud to be the part of this.